ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗೀತು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದೀವಿ. ಈ ವರ್ಷ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನೂರಾರು ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ ಕೆಲವು ಸಿನಿಮಾಗಳು ಮಾತ್ರ ನಿರ್ ನಿರ್ಮಾಪಕನ ಜೇಬಿಗೆ ಹಣ ತಂದು ಕೊಟ್ಟಿದೆ. ಈ ಹಿಂದೆ ಸಿನಿಮಾಗಳು ಹಿಟ್, ಸೂಪರ್ ಹಿಟ್ ಅಥವಾ ಬ್ಲಾಕ್ ಬಸ್ಟರ್ ಹಿಟ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದದ್ದು ಸಿನಿಮಾಗಳು ಚಿತ್ರಮಂದಿರದಲ್ಲಿ ಎಷ್ಟು ದಿನಗಳ ಕಾಲ ಪ್ರದರ್ಶನಗೊಳ್ತು ಅನ್ನೋ ಆಧಾರದ ಮೇಲೆ. ಆದರೆ ಈಗ ಬೇರೆ ಟ್ರೆಂಡ್ ಶುರುವಾಗಿದೆ. ರಿಲೀಸ್ ಆದ ಸಿನಿಮಾಗಳು ಎಷ್ಟು ಕೋಟಿ ಗಳಿಸಿತು ಅನ್ನೋ ಆಧಾರದ ಮೇಲೆ ಸಿನಿಮಾ ಹಿಟ್ ಆ್ಯಂಡ್ ಫ್ಲಾಪ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಈಗಿನ ಜನರೇಷನ್ನಲ್ಲಿ ಸಿನಿಮಾ ರಿಲೀಸ್ ಆದ ಮೊದಲ ದಿನ ಹಾಗೂ ಮೊದಲನೇ ವೀಕೆಂಡ್ನಲ್ಲಿ ಬರುವ ಕಲೆಕ್ಷನ್ ಸಿನಿಮಾಗೆ ತುಂಬ ಮುಖ್ಯ ಆಗುತ್ತೆ. ಈ ಮೂರು ದಿನಗಳಲ್ಲಿ ಬರುವ ಕಲೆಕ್ಷನ್ನಿಂದಾನೇ ಸಿನಿಮಾದ ಅರ್ಧ ಬಜೆಟ್ ರಿಕವರ್ ಮಾಡುವ ಪ್ಲ್ಯಾನ್ನಲ್ಲಿ ಮೂವಿ ಟೀಮ್ ವರ್ಕ್ ಮಾಡಿರ್ತಾರೆ. ಇನ್ನು ಸೋಮವಾರದಿಂದ ಬರುವ ಕಲೆಕ್ಷನ್ನಿಂದ ಸಿನಿಮಾ ಹಿಟ್ ಆ್ಯಂಡ್ ಫ್ಲಾಪ್ ಅನ್ನೋ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಿಲೀಸ್ ಆದ ಟಾಪ್ ಟೆನ್ ನಮ್ಮ ಕನ್ನಡದ ಸಿನಿಮಾಗಳು ಮೊದಲ ದಿನ ಗಳಿಸಿದ್ದು ಎಷ್ಟು ಅನ್ನೋ ಮಾಹಿತಿನ ತಿಳಿಸಿಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ.
What have you learned?
ನಮ್ಮ ಈ ಲಿಸ್ಟ್ನಲ್ಲಿ ಟಾಪ್ ಟೆನ್ನಲ್ಲಿ ಬರುವಂತಹ ಚಿತ್ರ ಚಿಕ್ಕಣ್ಣ ಅವರು ಮೊದಲ ಬಾರಿಗೆ ಹೀರೋವಾಗಿ ನಟಿಸಿದ ಉಪಾಧ್ಯಕ್ಷ. ಎರಡು ಸಾವಿರದ ಹದಿಮೂರರಲ್ಲಿ ಶರಣ್ ಹಾಗೂ ಚಿಕ್ಕಣ್ಣ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಂತಹ ಅಧ್ಯಕ್ಷ ಚಿತ್ರದ ಸೀಕ್ವೆಲ್ ಇದಾಗಿದ್ದು, ಉಪಾಧ್ಯಕ್ಷದಲ್ಲಿ ಶರಣ್ ರವರು ಕೂಡ ಕ್ಯಾಮಿಯೋ ಮಾಡಿದ್ರು. ಚಿಕ್ಕಣ್ಣ ಅವರು ಈ ಸಿನಿಮಾ ಚಿತ್ರೀಕರಣ ಮುಗಿಯುವವರೆಗೆ ಬೇರೆ ಸಿನಿಮಾಗಳನ್ನು ಒಪ್ಪಿಕೊಂಡಿರಲಿಲ್ಲವಂತೆ. ಇನ್ನು ಉಪಾಧ್ಯಕ್ಷ ಚಿತ್ರದಲ್ಲಿ ಚಿಕ್ಕಣ್ಣ ಅವರು ಕಾಮಿಡಿ ಜೊತೆಗೆ ಎಮೋಷನಲ್ ಸೀನ್ನಲ್ಲೂ ಸಹ ಪ್ರೇಕ್ಷಕರಿಂದ ಹಂಡ್ರೆಡ್ ಮಾರ್ಕ್ಸ್ ಗಳಿಸಿದ್ರು. ಈ ಸಿನಿಮಾ ರಿಲೀಸ್ ಆದ ಮೊದಲ ದಿನ ರಾಜ್ಯಾದ್ಯಂತ ಅರವತ್ತೈದು ಲಕ್ಷ ಗಳಿಸಿತ್ತು. ಇನ್ನು ಟಾಪ್ ನೈನ್ನಲ್ಲಿ ಕಾಣಿಸಿಕೊಳ್ಳುವಂತಹ ಚಿತ್ರ Pushpa the Rule part two Kannada dubbed version. ಈ ಸಿನಿಮಾ ತೆಲುಗು ಚಿತ್ರವಾಗಿದ್ದು ಅಲ್ಲು ಅರ್ಜುನ್ ರವರ ಪುಷ್ಪ ಚಿತ್ರದ ಎರಡನೇ ಭಾಗ. ತುಂಬ ಹೈಪ್ನಿಂದ ರಿಲೀಸ್ ಆದ Pushpa the Rule part two ಚಿತ್ರ ಕನ್ನಡ ಸೇರಿದಂತೆ ಪ್ಯಾನ್ ಇಂಡಿಯಾ ಭಾಷೆಗಳಲ್ಲಿ ರಿಲೀಸ್ ಆಗಿ ಕರ್ನಾಟಕದಲ್ಲಿ ಮಿಕ್ಸೆಡ್ ರಿವ್ಯೂಸ್ ತಗೊಂಡಿತ್ತು. Pushpa the Rule part two ಚಿತ್ರ ನಮ್ಮ ಕನ್ನಡ ಭಾಷೆಯಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗಿ ಮೊದಲ ದಿನ ಒಂದು ಕೋಟಿ ಗಳಿಸಿದೆ. ಟಾಪ್ ಏಟ್ನಲ್ಲಿ ಕಾಣಿಸಿಕೊಳ್ಳುವ ಕನ್ನಡದ ಇನ್ನೊಂದು ಚಿತ್ರ ಗೋಲ್ಡನ್ ಸ್ಟಾರ್ ಗಣೇಶ್ ರವರ ಕೃಷ್ಣಂ ಪ್ರಣಯಂ ಸಖಿ. ಗಣೇಶ್ ರವರ ಈ ಹಿಂದಿನ ಚಿತ್ರಗಳು ಯಾವುದು ಅಷ್ಟರ ಮಟ್ಟಿಗೆ ಸೌಂಡ್ ಮಾಡಿರಲಿಲ್ಲ. ಯೋಗರಾಜ್ ಭಟ್ ರವರ ಗಾಳಿಪಟ ಟು ಚಿತ್ರಕ್ಕೆ ಹೆಚ್ಚಿನ ನಿರೀಕ್ಷೆ ಇತ್ತು. ಆದರೆ ಅದು ಕೂಡ ಪ್ರೇಕ್ಷಕರನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಲ್ಲ. ಬ್ಯಾಡ್ ಫೇಸ್ನಲ್ಲಿ ಇದ್ದಂತಹ ಗಣಿ ಅವರಿಗೆ ಒಂದು ಒಳ್ಳೆ ಹಿಟ್ ಬೇಕಾಗಿತ್ತು. ಆ ಸಮಯದಲ್ಲಿ ಬಂದ ಕೃಷ್ಣಂ ಪ್ರಣಯಂ ಸಖಿ ಗಣೇಶ್ ರವರಿಗೆ ಹಿಟ್ ಕೊಡುವ ಜೊತೆಗೆ ಸಾಲು ಸಾಲು ಸೋಲುಗಳನ್ನು ನೋಡುತ್ತಿದ್ದ ಕನ್ನಡ ಚಿತ್ರರಂಗಕ್ಕೆ ಗೆಲುವಿನ ನಗೆ ಬೀರುವಂತೆ ಮಾಡಿತು. ಕೃಷ್ಣಂ ಪ್ರಣಯಂ ಸಖಿ ಸೈಲೆಂಟ್ ಆಗಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡಿದೆ. ಇನ್ನು ಈ ಚಿತ್ರ ಮೊದಲ ದಿನ ಒಂದು ಪಾಯಿಂಟ್ ಐದು ಕೋಟಿ ಗಳಿಸಿದೆ. ನಮ್ಮ ಲಿಸ್ಟ್ನ ಟಾಪ್ ಸೆವೆನ್ನಲ್ಲಿ ಬರುವಂತಹ ಚಿತ್ರ ಯುವ ರಾಜ್ಕುಮಾರ್ ರವರ ಡೆಬ್ಯೂ ಸಿನಿಮಾ ಯುವ. ನಮ್ಮ ಕನ್ನಡ ಚಿತ್ರರಂಗದ ಬುನಾದಿಗೆ ಕಾರಣವಾದ ಹಲವು ಹಿರಿಯ ನಟರಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರು ಮುಂಚೂಣಿಯಲ್ಲಿ ಬರುತ್ತಾರೆ. ಸುಮಾರು ಐದು ದಶಕಗಳ ಕಾಲ ಅಭಿಮಾನಿಗಳನ್ನು ರಂಜಿಸಿ ತಮ್ಮದೇ ಆದ ಪೂರ್ಣಿಮಾ ಎಂಟರ್ಪ್ರೈಸಸ್, ವಜ್ರೇಶ್ವರಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ಹಲವು ಚಿತ್ರಗಳನ್ನು ನಿರ್ಮಾಣ ಮಾಡಿ ಸಾಕಷ್ಟು ಕಲಾವಿದರಿಗೆ ಅವಕಾಶ ಕೊಟ್ಟು ತಾವು ಬೆಳೆಯುವುದರ ಜೊತೆಗೆ ತಮ್ಮವರನ್ನು ಬೆಳೆಸಿ ಕನ್ನಡ ಚಿತ್ರರಂಗ ಗಟ್ಟಿಯಾಗಿ ನೆಲೆ ಊರಲು ಕಾರಣವಾದ ದೊಡ್ಡಮನೆಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ವಿಶೇಷ ಗೌರವವಿದೆ. ಆ ಮನೆಯಲ್ಲಿ ಜನಿಸಿದ ಮೂರು ರತ್ನಗಳು ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್. ಈ ಮೂರು ರತ್ನಗಳಲ್ಲಿ ಅಭಿನಯ ಅನ್ನೋದು ರಕ್ತದಲ್ಲಿ ಬಂದಿದೆ ಅನ್ನೋ ತರ ತಮ್ಮ ಅಭಿನಯದ ಮೂಲಕ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡು ದೊಡ್ಡ ಸ್ಟಾರ್ ಆಗಿ ಬೆಳೆದರು. ಹೀಗಿರುವಾಗ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಶುಕ್ರವಾರ ದೊಡ್ಡಮನೆಯ ಅಭಿಮಾನಿಗಳು ಶಿವರಾಜ್ ಕುಮಾರ್ ಅವರ ಭಜರಂಗಿ ಟು ಸಿನಿಮಾವನ್ನು ಭರ್ಜರಿಯಾಗಿ ಸ್ವಾಗತಿಸಿ ಸಿನಿಮಾ ವೀಕ್ಷಿಸುವ ಸಂದರ್ಭದಲ್ಲಿ ಭರಸಿಡಿಲು ಬಡಿದಂತೆ ಒಂದು ಸುದ್ದಿ ಬರುತ್ತೆ. ಕನ್ನಡದ ರಾಜರತ್ನ ಪುನೀತ್ ರಾಜ್ಕುಮಾರ್ ಅವರು ವಿಧಿವಶರಾಗಿದ್ದಾರೆ ಅನ್ನೋ ಸುದ್ದಿ ಕೇಳ್ತಿದ್ದಂಗೆ ಎಷ್ಟೋ ಅಭಿಮಾನಿಗಳು ದೇವರಿಗೆ ಧಿಕ್ಕಾರ ಹಾಕಿದ್ದು ಉಂಟು. ನಂಬಲು ಅಸಾಧ್ಯವಾದ ಈ ಕಹಿ ಸತ್ಯವನ್ನು ಅರಗಿಸಿಕೊಳ್ಳಲು ವರ್ಷಗಳೇ ಬೇಕಾದವು. ಈಗ ದೊಡ್ಡಮನೆಯ ಫ್ಯೂಚರ್ ಸ್ಟಾರ್ ಯಾರು ಅಂತ ನೋಡಿದಾಗ ಅಭಿಮಾನಿಗಳ ಕಣ್ಣಿಗೆ ಬಿದ್ದದ್ದು ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಮಗ ಯುವ ರಾಜ್ಕುಮಾರ್. ಯುವ ರಾಜ್ಕುಮಾರ್ ಅವರು ಅಪ್ಪು ಸ್ಥಾನ ತುಂಬುತ್ತಾರೆ, ದೊಡ್ಡಮನೆಯ ಮುಂದಿನ ಸ್ಟಾರ್ ಇವರೇ ಅಂತ ಹೇಳಿ ಯುವ ರಾಜ್ಕುಮಾರ್ ಅವರ ಯುವ ಸಿನಿಮಾಗಾಗಿ ದೊಡ್ಡಮನೆ ಅಭಿಮಾನಿಗಳು ತುದಿಗಾಲಿನಲ್ಲಿ ಕಾಯ್ತಾ ಇದ್ದರು. ಯುವನ ಸ್ವಾಗತ ಯಾವ ದೊಡ್ಡ ಸ್ಟಾರ್ಗಳಿಗೂ ಕಡಿಮೆಯಾಗಿರಲಿಲ್ಲ. ಮೊದಲ ದಿನ ಭರ್ಜರಿ ಓಪನಿಂಗ್ ತೆಗೆದುಕೊಂಡ ಯುವ ಎರಡು ಪಾಯಿಂಟ್ ಒಂದು ಕೋಟಿ ಕಲೆಕ್ಷನ್ ಮಾಡಿದೆ. ನಮ್ಮ ಈ ಲಿಸ್ಟ್ನ ಟಾಪ್ ಸಿಕ್ಸ್ ಅಲ್ಲಿ ಬರುವಂತಹ ಚಿತ್ರ ಶಿವಣ್ಣ ಅವರ ಭೈರತಿ ರಣಗಲ್. ಈ ಹಿಂದೆ ಹೇಳಿದಂಗೆ ದೊಡ್ಡಮನೆಯ ರತ್ನಗಳಲ್ಲಿ ಮೊದಲನೇ ರತ್ನ ಇದು. ನಮ್ಮ ತಂದೆ ಕಾಲದಿಂದಲೂ ಹೀರೋ ಇವರು. ಕಣ್ಣಲ್ಲಿ ಅಭಿನಯ ಮಾಡೋ ನಟ ಇವರು. ಮಾಸ್ ಮೂವಿಗಳಿಗೆ ಹೇಳಿ ಮಾಡಿಸಿದ ಹಾಗೆ ಸೂಟ್ ಆಗ್ತಾರೆ. ಅಭಿಮಾನಿಗಳನ್ನು ಮೂರು ದಶಕಗಳಿಂದ ರಂಜಿಸುತ್ತಾ ಬಂದಿರುವ ಈ ಚಿರಯುವಕ ಮುರಳಿ ಜೊತೆಗೆ ಕೊಲಾಬರೇಟ್ ಆಗಿ ಅಭಿನಯಿಸಿದ ಮಫ್ತಿ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳಿಪಟ ಮಾಡಿತ್ತು. ಮಫ್ತಿಯಲ್ಲಿ ಶಿವಣ್ಣ ಅವರ ಭೈರತಿ ರಣಗಲ್ ಕ್ಯಾರೆಕ್ಟರ್ ಎಷ್ಟು ಮೋಡಿ ಮಾಡಿತ್ತು ಅಂದ್ರೆ ಈ ಪಾತ್ರವನ್ನೇ ಇಟ್ಕೊಂಡು ಡೈರೆಕ್ಟರ್ ನರ್ತನ್ ರವರು ಇನ್ನೊಂದು ಪ್ರೀಕ್ವೆಲ್ ಸಿನಿಮಾ ಮಾಡುವ ಹಾಗೆ ಮಾಡಿತು. ಇದಕ್ಕೆ ಸಾಥ್ ಕೊಟ್ಟಿದ್ದು ಗೀತಾ ಶಿವರಾಜ್ಕುಮಾರ್. ಗೀತಾ ಶಿವರಾಜ್ಕುಮಾರ್ ಅವರು ತಮ್ಮ ಗೀತಾ ಪಿಕ್ಚರ್ ಅಡಿಯಲ್ಲಿ ನಿರ್ಮಾಣ ಮಾಡಿದ ಭೈರತಿ ರಣಗಲ್ ಚಿತ್ರ ಮೊದಲ ದಿನ ಎರಡು ಪಾಯಿಂಟ್ ಮೂರು ಕೋಟಿ ಗಳಿಸಿ ನಮ್ಮ ಲಿಸ್ಟ್ನ ಆರನೇ ಸ್ಥಾನದಲ್ಲಿದೆ. ಈಗ ಶಿವಣ್ಣ ಅವರು ತಮ್ಮ ಅನಾರೋಗ್ಯ ಸಮಸ್ಯೆಯಿಂದ ಯುಎಸ್ನಲ್ಲಿದ್ದಾರೆ. ಬಹುಬೇಗ ಗುಣಮುಖರಾಗಿ ಮತ್ತೆ ಕನ್ನಡ ನಾಡಿಗೆ ಬಂದು ಸಾಕಷ್ಟು ಒಳ್ಳೆ ಸಿನಿಮಾಗಳನ್ನು ಕೊಡಲಿ ಅಂತ ಹಾರೈಸೋಣ. ಇನ್ನು ಟಾಪ್ ಫೈವ್ನಲ್ಲಿ ಬರುವಂತಹ ಚಿತ್ರ ಯಾವುದು ಅಂದರೆ ರೋರಿಂಗ್ ಸ್ಟಾರ್ ಶ್ರೀಮುರಳಿಯವರ ಬಘೀರ. ಮುರಳಿ ಅವರು ತಮ್ಮ ಸಿನಿ ಕೆರಿಯರ್ನಲ್ಲಿ ಎರಡು ವಿಧದ ಸ್ಟಾರ್ ಆಗಿ ಕಾಣಸಿಗ್ತಾರೆ. ಆಫ್ಟರ್ ಉಗ್ರಂ, ಬಿಫೋರ್ ಉಗ್ರಂ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಉಗ್ರಂ ಸಿನಿಮಾ ರಿಲೀಸ್ ಆಗೋವರೆಗೆ ಮುರಳಿಯವರಲ್ಲಿ ಇಂಥ ಮಾಸ್ ಆ್ಯಟಿಟ್ಯೂಡ್, ಮಾಸ್ ಸ್ವ್ಯಾಗ್ ಇದೆ ಅಂತ ಗೊತ್ತಿರಲಿಲ್ಲ. ಮಿಂಚಿನ ಓಟ, ಶಿವಮಣಿಯಲ್ಲಿ ಒಂದಿಷ್ಟು ಪ್ರೂವ್ ಮಾಡಿದ್ರು, ಆದರೆ ಅದು ಜನಮನ್ನಣೆಗೆ ಬಂದಿರಲಿಲ್ಲ. ತುಂಬ ಬ್ಯಾಡ್ ಫೇಸ್ನಲ್ಲಿ ಇದ್ದಂತಹ ಶ್ರೀಮುರಳಿಯವರ ಸಿನಿ ಕೆರಿಯರ್ ಇನ್ನೇನು ಮುಳುಗಿ ಹೋಯಿತು ಅನ್ನುವಷ್ಟರಲ್ಲಿ ಪ್ರಶಾಂತ್ ನೀಲ್ ಜೊತೆಗೆ ಕೊಲಾಬರೇಟ್ ಆಗಿ ಅಭಿನಯಿಸಿದ ಉಗ್ರಂ ರಿಲೀಸ್ ಆಗಿ ಸರ್ಪ್ರೈಸ್ ಹಿಟ್ ಆಯಿತು. ಉಗ್ರಂ ಸಿನಿಮಾದಿಂದ ಶ್ರೀಮುರಳಿ ಅವರು ತಮ್ಮ ಮುಂದಿನ ಸ್ಕ್ರಿಪ್ಟ್ ಸೆಲೆಕ್ಷನ್ ಚೇಂಜ್ ಮಾಡಿದ್ರು. ಅಷ್ಟರ ಮಟ್ಟಿಗೆ ಉಗ್ರಂ ಚಿತ್ರ ಶ್ರೀಮುರಳಿ ಅವರಿಗೆ ಕಮ್ಬ್ಯಾಕ್ ಕೊಡ್ತು. ಅಲ್ಲಿಂದ ಇಲ್ಲಿಯವರೆಗೆ ಶ್ರೀಮುರಳಿ ಅವರು ಮಾಸ್ ಆಗಿ ಕಾಣಿಸಿಕೊಂಡರು. ಭರಾಟೆ, ಮದಗಜ ಮಾಡಿ ಸ್ವಲ್ಪ ಎಡವಿದ್ದ ಇವರು ಮತ್ತೆ ಪ್ರಶಾಂತ್ ನೀಲ್ ಬರೆದ ಕಥೆಯಲ್ಲಿ ಹೀರೋ ಆಗಿ ಹೊಂಬಾಳೆ ಫಿಲ್ಮ್ಸ್ನಂತಹ ದೊಡ್ಡ ಬ್ಯಾನರ್ನಲ್ಲಿ ಸಿನಿಮಾ ಮಾಡಿ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಟ್ ಲಿಸ್ಟ್ನಲ್ಲಿ ಬಘೀರ ಕೂಡ ಸೇರ್ಪಡೆಯಾಗಿದೆ. ಇನ್ನು ಬಘೀರ ಮೊದಲ ದಿನ ಎರಡು ಪಾಯಿಂಟ್ ಐದು ಐದು ಕೋಟಿ ಗಳಿಸಿ ನಮ್ಮ ಲಿಸ್ಟ್ನ ಐದನೇ ಸ್ಥಾನದಲ್ಲಿದೆ. ನಮ್ಮ ಲಿಸ್ಟ್ನ ಟಾಪ್ ಫೋರ್ನಲ್ಲಿ ಬರುವಂತಹ ಚಿತ್ರ ಭೀಮಾ. ದುನಿಯಾ ವಿಜಯ್ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿದ ಭೀಮಾ ಈ ವರ್ಷದ ಹಿಟ್ ಸಿನಿಮಾಗಳಲ್ಲಿ ಒಂದು. ಇವರು ಸಹ ತಮ್ಮ ಸಿನಿ ಕೆರಿಯರ್ನಲ್ಲಿ ಎರಡು ಭಾಗಗಳಲ್ಲಿ ಕಾಣಿಸಿಕೊಳ್ತಾರೆ, ಆಫ್ಟರ್ ಸಲಗ, ಬಿಫೋರ್ ಸಲಗ. ಎರಡು ಸಾವಿರದ ಏಳರ ಫೆಬ್ರವರಿಯಲ್ಲಿ ಸುಖ ಸೂರಿಯವರ ದುನಿಯಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದ ಈ ಬ್ಲ್ಯಾಕ್ ಕೋಬ್ರಾ ತಮ್ಮ ರಿಯಲ್ ಸ್ಟಂಟ್ಗಳಿಂದ ಫೇಮಸ್ ಆದವರು. ಚೆಂಡ, ಜಂಗ್ಲಿ ಅಂತ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಡುತ್ತಾ ಒಂದು ಅಭಿಮಾನಿ ಬಳಗವನ್ನೇ ಪಡೆದರು. ಇವರ ವೈವಾಹಿಕ ಜೀವನದ ಕಾಂಟ್ರವರ್ಸಿಗಳು ಸುದ್ದಿಯಾಗಿ ಸಾಲು ಸಾಲು ಸೋಲು ಕಂಡ ದುನಿಯಾ ವಿಜಯ್ ರವರ ಮಾರ್ಕೆಟ್ ಹೋಯ್ತು ಅಂತ ಗಾಂಧಿನಗರದಲ್ಲಿ ಸುದ್ದಿ ಹರಡಿತ್ತು. ಆಗ ತಮ್ಮದೇ ಡೈರೆಕ್ಷನ್ನಲ್ಲಿ ಸಲಗ ಸಿನಿಮಾ ಮಾಡಿ ಮತ್ತೆ ಈ ಬ್ಲ್ಯಾಕ್ ಕೋಬ್ರಾ ಕಮ್ ಬ್ಯಾಕ್ ಮಾಡಿ ದೊಡ್ಡ ಸ್ಟಾರ್ ಆಗಿ ಬೆಳೆದು ನಿಂತಿದ್ದಾರೆ. ಇವರ ಎರಡನೇ ಡೈರೆಕ್ಷನ್ ಸಿನಿಮಾ ಭೀಮಾ. ಈ ಚಿತ್ರದಲ್ಲಿ ದುನಿಯಾ ವಿಜಯ್ ರವರು ಮಾದಕ ವಸ್ತುಗಳ ಸೇವನೆಗೆ ಅಡಿಕ್ಟ್ ಆದ ಯುವಕ ಯುವತಿಯರಿಗೆ ಅರಿವು ಮೂಡಿಸುವ ಕಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿದ್ದರು. ಇನ್ನು ಭೀಮಾ ಸಿನಿಮಾ ರಿಲೀಸ್ ಆದ ಮೊದಲ ದಿನ ಮೂರು ಪಾಯಿಂಟ್ ಒಂಬತ್ತು ಐದು ಕೋಟಿ ಗಳಿಸಿದೆ. ನಮ್ಮ ಲಿಸ್ಟ್ನ ಟಾಪ್ ತ್ರೀಯಲ್ಲಿ ಬರುವ ಚಿತ್ರ ಧ್ರುವ ಸರ್ಜಾ ಕೆರಿಯರ್ನ high budget cinema Martin. A P Arjun ನಿರ್ದೇಶನ ಮಾಡಿದ್ದ ಮಾರ್ಟಿನ್ ಚಿತ್ರಕ್ಕೆ ಸುಮಾರು ನೂರು ಕೋಟಿ ಬಂಡವಾಳ ಹೂಡಿಕೆಯಾಗಿದೆ ಅಂತ ಹಲವು ಇಂಟರ್ವ್ಯೂಗಳಲ್ಲಿ ಚಿತ್ರತಂಡ ಹೇಳಿಕೊಂಡಿತ್ತು. ಇನ್ನು ಧ್ರುವ ಸರ್ಜಾ ಅಭಿಮಾನಿಗಳು ಸಹ ತಮ್ಮ ನೆಚ್ಚಿನ ಸ್ಟಾರ್ ನಟನ ಬಿಗ್ ಸ್ಕ್ರೀನ್ನಲ್ಲಿ ನೋಡಿ ಮೂರ್ನಾಲ್ಕು ವರ್ಷಗಳೇ ಕಳೆದಿತ್ತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಯಾರಾದ ಮಾರ್ಟಿನ್ ಚಿತ್ರಕ್ಕೆ ರಿಲೀಸಾದ ಮೊದಲನೇ ದಿನವೇ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಡಿಸಾಸ್ಟರ್ ಆಗಿ ಟ್ರೋಲ್ ಮೆಟೀರಿಯಲ್ ಆಯಿತು. ಧ್ರುವ ಸರ್ಜಾ ಅಭಿಮಾನಿಗಳಿಗೆ ಬಹಳ ನಿರಾಸೆ ಆಯಿತು. ಸಿನಿಮಾಗೆ ಇದ್ದ ಹೈಪ್ ಕಾರಣ ಮಾರ್ಟಿನ್ ರಿಲೀಸಾದ ಮೊದಲ ದಿನ ಐದು ಪಾಯಿಂಟ್ ಒಂಬತ್ತು ಏಳು ಕೋಟಿ ಗಳಿಸಿ ನಮ್ಮ ಲಿಸ್ಟ್ನ ಮೂರನೇ ಸ್ಥಾನದಲ್ಲಿದೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಕನ್ನಡದ ಬುದ್ಧಿವಂತ ಡೈರೆಕ್ಟರ್, ಡೈರೆಕ್ಟರ್ಗೆ ಡೈರೆಕ್ಟರ್, ರಿಯಲ್ ಸ್ಟಾರ್ ಅಂತ ಕರೆಸಿಕೊಳ್ಳುವ ಉಪೇಂದ್ರ ಅವರು ಒಂಬತ್ತು ವರ್ಷಗಳ ನಂತರ ಮತ್ತೆ ತಮ್ಮ ಡೈರೆಕ್ಟರ್ ಕ್ಯಾಪ್ ತೊಟ್ಟು ಟೈಟಲ್ನಿಂದಲೇ ಕುತೂಹಲ ಮೂಡಿಸಿ ಪ್ರೇಕ್ಷಕರು ತುದಿಗಾಲಿನಲ್ಲಿ ನಿಂತು ಕಾಯುವಂತೆ ಮಾಡಿದ you I cinema. Upendra ಅವರ ನಟನೆಯ ಸಿನಿಮಾ ಒಂದು ತೂಕ ಆದರೆ ಅವರ ಡೈರೆಕ್ಷನ್ ಸಿನಿಮಾ ಇನ್ನೊಂದು ತೂಕ. ನಾರ್ಮಲ್ ಆಗಿ ನಾವು ನೋಡಿದಂತಹ ಸಿನಿಮಾಗಳು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಅನಲೈಸ್ ಮಾಡಬಹುದು. ಆದರೆ ಉಪೇಂದ್ರ ಡೈರೆಕ್ಷನ್ ಸಿನಿಮಾ ಅಂದರೆ ಅರ್ಥ ಆಯ್ತಾ, ಅರ್ಥ ಆಗ್ಲಿಲ್ವಾ ಅಂತ ಕೇಳಬೇಕು ಅಷ್ಟರ ಮಟ್ಟಿಗೆ ಸಿನಿಮಾ ನೋಡಿದ ಪ್ರೇಕ್ಷಕನ ತಲೆಗೆ ಹುಳ ಬಿಡುತ್ತಾರೆ. ಕನ್ಫ್ಯೂಸ್ ಜೊತೆಗೆ ಜೀವನದ ಸಾರಾಂಶವನ್ನು ಹೇಳುತ್ತಿದ್ದ ಉಪೇಂದ್ರ ಅವರು you I ಚಿತ್ರದಲ್ಲಿ ಕನ್ಫ್ಯೂಸ್ ಜೊತೆಗೆ ಕನ್ವಿನ್ಸ್ ಮಾಡಿದ್ದಾರೆ. ಸಿನಿಮಾ ಹೇಗಿದೆ ಅಂದರೆ ನಮ್ಮನ್ನ ಥಿಯೇಟರ್ಗೆ ಕರೆಸಿ ನಮಗೆ ಬಟ್ಟೆ ಸುತ್ಕೊಂಡು ಹೊಡೆದಂಗಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸಾದ you I ಸಿನಿಮಾಗೆ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ ಆಗ್ತಾ ಇದೆ. ಆದರೆ ಬೇರೆ ಭಾಷೆಗಳಲ್ಲಿ ಪ್ರಚಾರ ಕೊರತೆ ಇದ್ದ ಕಾರಣ ಕಲೆಕ್ಷನ್ನಲ್ಲಿ ಸ್ವಲ್ಪ ಕಡಿಮೆಯಾಗಿದೆ ಅಂತ ಹೇಳಬಹುದು. ಏನೇ ಇರಲಿ, you I ರಿಲೀಸಾದ ಮೊದಲ ದಿನ ಬುಕ್ my show ಆ್ಯಪ್ನಲ್ಲಿ ಒಂದು ಲಕ್ಷಕ್ಕಿಂತ ಅಧಿಕ ಟಿಕೆಟ್ ಸೇಲ್ ಆಗಿದೆ. ಇನ್ನು ಮೊದಲ ದಿನ you I cinema ಆರು ಪಾಯಿಂಟ್ ಎರಡು ಐದು ಕೋಟಿ ಗಳಿಸಿ ನಮ್ಮ ಲಿಸ್ಟ್ನ ಎರಡನೇ ಸ್ಥಾನದಲ್ಲಿದೆ. ಇನ್ನು ಟಾಪ್ ಒನ್ನಲ್ಲಿರೋದು ಯಾವ ಸಿನಿಮಾ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರು ಎರಡೂವರೆ ವರ್ಷಗಳ ಕಾಲ ಗ್ಯಾಪ್ ಕೊಟ್ಟು ತಮ್ಮ ಅಭಿಮಾನಿಗಳಿಗಾಗಿಯೇ ಮಾಡಿದ ಸಿನಿಮಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲಿ ರಿಲೀಸ್ ಆದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮ್ಯಾಕ್ಸ್.
ಮ್ಯಾಕ್ಸ್ ಚಿತ್ರಕ್ಕಾಗಿ ಸುದೀಪ್ ಅಭಿಮಾನಿಗಳು ಎಷ್ಟು ಕಾಯ್ತಾ ಇದ್ರು ಅಂತ ಬಾಕ್ಸ್ ಆಫೀಸ್ ರಿಪೋರ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭರ್ಜರಿ ಓಪನಿಂಗ್ ತೆಗೆದುಕೊಂಡ ಸಿನಿಮಾ ಇದಾಗಿದೆ. ಕಿಚ್ಚ ಸುದೀಪ್ ರವರ ಮ್ಯಾನರಿಸಮ್, ಸ್ವಾಗ್ನ ಪೂರ್ಣ ಪ್ರಮಾಣದಲ್ಲಿ ಈ ಹಿಂದಿನ ಡೈರೆಕ್ಟರ್ಗಳು ಯಾರೂ ಸರಿಯಾಗಿ ಉಪಯೋಗಿಸಿಕೊಂಡಿರಲಿಲ್ಲ. ವಿಕ್ರಾಂತ್ ರೋಣ ಸಹ ಅಭಿಮಾನಿಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ. ಆದರೆ ತಮಿಳು ಮೂಲದ ಡೈರೆಕ್ಟರ್ ಆದ ವಿಜಯ್ ಕಾರ್ತಿಕೇಯ ಅವರು ತಮ್ಮ ಮೊದಲ ನಿರ್ದೇಶನದಲ್ಲೇ ಕಿಚ್ಚ ಸುದೀಪ್ ರವರನ್ನು ತೆರೆ ಮೇಲೆ ಅಭಿಮಾನಿಗಳು ಬಯಸುವ ಹಾಗೆ ಪ್ರೆಸೆಂಟ್ ಮಾಡಿದ್ದಾರೆ. ಕಿಚ್ಚ ಸುದೀಪ್ ರವರು ಎಂಥ ಒಳ್ಳೆ ಆಕ್ಟರ್ ಅಂತ ಅವರ ಈಗ ಕೆಂಪೇಗೌಡ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ವಿಪರ್ಯಾಸ ಏನಪ್ಪಾ ಅಂದ್ರೆ ಬೇರೆ ಭಾಷೆ ಡೈರೆಕ್ಟರ್ಗಳು ಸುದೀಪ್ ಅವರನ್ನು ಪ್ರೆಸೆಂಟ್ ಮಾಡುವ ಹಾಗೆ ಕನ್ನಡದ ಡೈರೆಕ್ಟರ್ಗಳು ಯಾರೂ ಪ್ರೆಸೆಂಟ್ ಮಾಡಿಲ್ಲ. ರಾಜಮೌಳಿ ಅವರು ಸಹ ಈಗ ಚಿತ್ರದ ಕಥೆಯನ್ನ ಸುದೀಪ್ ಅವರನ್ನು ತಲೆಯಲ್ಲಿಟ್ಟುಕೊಂಡೇ ಮಾಡಿದರಂತೆ. ಅಂತ ಅದ್ಭುತ ಪ್ರತಿಭೆ ನಮ್ಮ ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ರವರನ್ನ ಸುಮ್ಮನೆ ಅಭಿನಯ ಚಕ್ರವರ್ತಿ ಅಂತ ಕರೆಯಲ್ಲ. ಅವರಲ್ಲಿರೋ ಆ ಆಕ್ಟಿಂಗ್ ಸ್ಕಿಲ್ಸ್ನ ಸರಿಯಾಗಿ ಉಪಯೋಗಿಸಿಕೊಂಡರೆ ಕನ್ನಡದ ಅಮಿತಾಬ್ ಬಚ್ಚನ್ ಇವರಾಗ್ತಾರೆ. ಇನ್ನು ಮ್ಯಾಕ್ಸ್ ಪ್ಯಾನ್ ಇಂಡಿಯಾ ಚಿತ್ರ ಆಗಿದ್ದು, ಆದರೆ ಇದೇ ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಪ್ರಯುಕ್ತವಾಗಿ ಕನ್ನಡದಲ್ಲಿ ಮಾತ್ರ ರಿಲೀಸ್ ಮಾಡಿದರು. ಆದರೂ ಸಹ ರಿಲೀಸ್ ಆದ ಮೊದಲ ದಿನ ಬರೋಬ್ಬರಿ ಎಂಟು ಪಾಯಿಂಟ್ ಏಳು ಕೋಟಿ ಗಳಿಸಿ ಟಾಪ್ ಒನ್ನಲ್ಲಿದೆ. ನೋಡಿದ್ರಲ್ಲ ಗೆಳೆಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆದ ನಮ್ಮ ಕನ್ನಡ ಚಿತ್ರಗಳಲ್ಲಿ ಅತಿ ಹೆಚ್ಚು ಮೊದಲನೇ ದಿನ ಕಲೆಕ್ಷನ್ ಮಾಡಿದ ಸಿನಿಮಾ ಯಾವುದು ಅಂತ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ನಿಮಗೆ ಯಾವ ಸಿನಿಮಾ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.